ರುಚಿಕರವಾದ ಹಾಗಲಕಾಯಿ ಫ್ರೈ ರೆಡಿಯಾಯಿತು. ಹಾಗಲಕಾಯಿಯಲ್ಲಿ ಥರ ಥರದ ರೆಸಿಪಿ ಮಾಡಲಿಕ್ಕೆ ಆಗ್ತದೆ. ಹಾಗೆಯೇ ಈಗ ಒಂದು ರೆಸಿಪಿ ಮಾಡ್ತಾ ಇದ್ದೇನೆ ನಾನು. ಈಗ ಇದನ್ನು ಸ್ಲೈಸ್ ಆಗಿ ಕಟ್ ಮಾಡುವ. ಕಟ್ ಮಾಡಿದ ಹಾಗಲಕಾಯಿಗೆ ಉಪ್ಪು ಮತ್ತು ಅರಶಿನ ಹಾಕಿ ಕಲಸಿಡುವ. ಇದನ್ನೊಂದು ಅರ್ಧ ಗಂಟೆ ಮುಚ್ಚಿಡುವ. ಈಗ ಒಗ್ಗರಣೆ ಇಡುವ. ತೆಂಗಿನೆಣ್ಣೆ, ಸ್ವಲ್ಪ ಬೆಳ್ಳುಳ್ಳಿ, ಶುಂಠಿ ಹಾಕಿ ಫ್ರೈ ಮಾಡುವ.
ಆಮೇಲೆ ಒಂದು ತುಂಡು ಶುಂಠಿ.
ಒಂದು ಚಮಚ ಕಡಲೆಬೇಳೆ ಹಾಕ್ತಾ ಇದ್ದೇನೆ, ಇದನ್ನು ಕೂಡ ಫ್ರೈ ಮಾಡುವ. ಎರಡು ಹಸಿಮೆಣಸು ಹಾಕ್ತಾ ಇದ್ದೇನೆ, ಇದನ್ನು ಕೂಡ ಫ್ರೈ ಮಾಡುವ. ಈಗ ಎರಡು ಚಮಚ ತೆಂಗಿನ ತುರಿ ಹಾಕ್ತಾ ಇದ್ದೇನೆ, ಇದನ್ನು ಕೂಡ ಫ್ರೈ ಮಾಡುವ. ಹಸಿ ವಾಸನೆ ಹೋಗುವವರೆಗೂ ಫ್ರೈ ಮಾಡುವ. ಈಗ ಫ್ರೈ ಆಗಿದೆ, ಇದನ್ನು ತೆಗೆಯುವ. ಹಾಗಲಕಾಯಿ ಇಟ್ಟು ಅರ್ಧ ಗಂಟೆ ಆಗಿದೆ. ಇದನ್ನು ಈಗ ಹಿಂಡಿ ತೆಗಿಬೇಕು. ಇದನ್ನು ಹ ಇದು ಕಹಿ ಆಗುವುದಿಲ್ಲ ಈ ಥರ ಮಾಡಿದರೆ. ಕಹಿ ಬೇಕಾದವರು ಹೀಗೆ ಕೂಡ ಹಾಕಬಹುದು. ಅದೇ ಬಾಣಲೆಗೆ ಹಾಗಲಕಾಯಿ ಹಾಕಿ ಫ್ರೈ ಮಾಡುವ. ಮೀಡಿಯಮ್ ಉರಿಯಲ್ಲಿ ಇಟ್ಟು ಫ್ರೈ ಮಾಡಬೇಕು ಹಾಗಲಕಾಯಿಯನ್ನು. ಈಗ ಒಂದು ಮಸಾಲೆ ಮಾಡುವ. ಎರಡು ಟೊಮೆಟೊ ತಗೊಂಡಿದ್ದೇನೆ. ಆಮೇಲೆ ಆಮೇಲೆ ಹುರಿದ ಮಸಾಲೆಯನ್ನು ಒಟ್ಟಿಗೆ ಹಾಕಿ ಗ್ರೈಂಡ್ ಮಾಡುವ. ನೈಸ್ ಆಗಿದೆ ಕಡ್ದದ್ದು, ನೀರು ಕೂಡ ಹಾಕಲಿಲ್ಲ ನಾನು. ಈಗ ಹಾಗಲಕಾಯಿ ಫ್ರೈ ಆಯಿತು, ಇದನ್ನೀಗ ತೆಗೆಯುವ. ಕಲರ್ ಕೂಡ ಚೇಂಜ್ ಆಯಿತು ನೋಡಿ. ಅದೇ ಬಾಣಲೆಗೆ ಸಾಸಿವೆ, ಜೀರಿಗೆ, ಸೋಂಪು ಹಾಕಿ ಫ್ರೈ ಮಾಡುವ. ಈಗ ನೀರುಳ್ಳಿ ಹಾಕುವ. ಎರಡು ನೀರುಳ್ಳಿ ಕಟ್ ಮಾಡಿಟ್ಟಿದ್ದೇನೆ. ಈಗ ನೀರುಳ್ಳಿಯನ್ನು ಫ್ರೈ ಮಾಡುವ. ಕೆಂಪು ಕಲರ್ ಬಂದರೆ ಸಾಕು, ಜಾಸ್ತಿ ಫ್ರೈ ಆಗೋದು ಬೇಡ. ಈಗ ಕಾಲು ಚಮಚ ಅರಶಿನ ಹಾಕ್ತಾ ಇದ್ದೇನೆ. ಎರಡು ಸ್ಪೂನು ಮೆಣಸಿನ ಹುಡಿ ಹಾಕ್ತಾ ಇದ್ದೇನೆ. ಎಷ್ಟು ಖಾರ ಜಾಸ್ತಿ ಬೇಕಾದವರು ಹಾಕ್ಬೋದು. ಎಲ್ಲವನ್ನು ಒಟ್ಟಿಗೆ ಹಾಕಿ ಫ್ರೈ ಮಾಡುವ. ಈಗ ಕಡ್ದ ಮಸಾಲೆಯನ್ನು ಹಾಕುವ.
ಸ್ವಲ್ಪ ನೀರು ಕೂಡ ಹಾಕುವ. ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೇನೆ, ಸ್ವಲ್ಪ ಸಾಕು. ಹಾಗಲಕಾಯಿಯಲ್ಲಿ ಕೂಡ ಉಪ್ಪು ಉಂಟು. ಮಸಾಲೆ ಕುದಿ ಬರ್ತಾ ಉಂಟು. ಒಂದು ಚಮಚ ಗರಂ ಮಸಾಲ ಹಾಕ್ತಾ ಇದ್ದೇನೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೇನೆ. ಈಗ ಫ್ರೈ ಮಾಡಿದ ಹಾಗಲಕಾಯನ್ನು ಹಾಕುವ. ಇದು ಚಪಾತಿಗೆ, ಗಂಜಿಗೆ ತುಂಬ ಒಳ್ಳೆಯ ರೆಸಿಪಿ ಇದು. ಕಹಿ ಆಗುವುದಿಲ್ಲ, ತುಂಬ ಒಳ್ಳೆಯದಾಗ್ತದೆ. ಮುಚ್ಚಳ ಮುಚ್ಚಿ ಒಂದು ಕುದಿ ಬರಿಸುವ. ನೋಡಿ ನೋಡಿ, ಎಣ್ಣೆ ಎಲ್ಲ ಬಿಡ್ತಾ ಉಂಟು ಈಗ. ರುಚಿಕರವಾದ ಹಾಗಲಕಾಯಿ ತವಾ ಫ್ರೈ ರೆಡಿ ಆಯಿತು.